ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ನೈನ್ತ್ಗೆ ಸಂಬಂಧಪಟ್ಟಂತೆ ಕನ್ನಡ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು, ಹಿಂದಿಯಲ್ಲಿ ಹಾಕಿದ್ದೆ. ಸೊ ಇವತ್ತು ನಾಲ್ಕನೇ ವಿಷಯವಾದ ವಿಜ್ಞಾನದಲ್ಲಿ ಹಾಕ್ತಾ ಇದ್ದೀನಿ. ಸೊ ಮುಂದಿನ ವಿಷಯಗಳ ಸಹಿತ ಬೇಗನೆ ಆ ವಿಷಯಗಳ ಇಂಗ್ಲೀಷ್ ಮತ್ತು ಗಣಿತದ ಕೂಡ ಕ್ವಶನ್ ಪೇಪರ್ ಬೇಗನೆ ಸಿಗ್ತದೆ. ಯಾರಿಗೆಲ್ಲ ಟೀಚರ್ಸ್ಗಳಿಗೆ ಈ ಒಂದು question paper, blue print, model key answer, P D F ಬೇಕನ್ನೋರು so ಮೂರು ಕ್ಲಾಸಿಂದ ಕೂಡ ಏಟ್ ನೈನ್ ಟೆಂತ್ಗೆ ಸೊ ನಮಗೆ ಸಂಪರ್ಕ ಕೊಡ್ಬೋದು. Double nine six four zero five zero seven five ನೈನ್ಗೆ ನಮ್ಮ ವಾಟ್ಸಪ್ ನಂಬರ್ ಇದೆ. ಸೊ ದಯಮಾಡಿ ಈ ವಾಟ್ಸಪ್ ನಂಬರ್ಗಳಿಗೆ ತಾವುಗಳು ಮೆಸೇಜನ್ನು ಮಾಡಿ, ಕಾಲ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಕಡಿಮೆ ಬೆಲೆಯಲ್ಲಿ ನಾವೇನು ಮಾಡ್ತೀವಿ, ಶಿಕ್ಷಕರ ಹೆಸರು, ಶಾಲೆ ಹೆಸರುಗಳನ್ನು ಹಾಕಿ ಈ ಪಿ ಡಿ ಎಫ್ಗಳನ್ನು ಎಡಿಟ್ ಮಾಡಿ ಅವ್ರಿಗೆ ಪಿ ಡಿ ಎಫ್ಗಳನ್ನು ಕೊಡ್ತೀವಿ. ಸೊ ನೋಡೋಣ, ನೈನ್ತಲ್ಲಿ ಸೈನ್ಸಲ್ಲಿ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಲಾಖೆಯವರು ಏನು ಪಾಠಗಳನ್ನು ನಿಗದಿ ಮಾಡಿದಾರಲ್ಲ, ಆ ಪಾಠಗಳ ನಿಗದಿ ಅದರ ಮೇಲೆ ಮಾತ್ರ ನಾವೇನು ಮಾಡಿದ್ದೀವಿ, ಕ್ವಶನ್ ಪೇಪರ್ಗಳನ್ನು ಸೆಟ್ ಮಾಡಿದ್ದೀವಿ. ಹಾಗಾದರೆ ಇತರೆ ವಿಷಯಗಳ ವಿಡಿಯೋಗಳನ್ನು ಸಹಿತನೂ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿದ್ದೀನಿ. F A S exam question paper ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಅಲ್ಲಿ ಹೋಗಿ ತಾವು ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಬೋದು. ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಘಟಕವಾರು ಅಂಕ ಹಂಚಿಕೆ. ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಆರಂಕ, ಜೀವದ ಮೂಲ ಘಟಕ ಏಳಂಕ, ಅಂಗಾಂಶಗಳು ಏಳಂಕ, ಒಟ್ಟಾರೆ ಇಪ್ಪತ್ತು ಅಂಕಗಳು. ಉದ್ದಿಷ್ಟವಾರು ಅಂಕ ಹಂಚಿಕೆಗಳು ನೋಡೋದಾದರೆ ಜ್ಞಾನಕ್ಕೆ ಆರಂಕ, ತಿಳುವಳಿಕೆಗೆ ಎಂಟಂಕ, ಅನ್ವಯಕ್ಕೆ ಎರಡಂಕ, ಕೌಶಲಕ್ಕೆ ನಾಲ್ಕಂಕ, ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನೆಗಳ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಐದಂಕ, ಕಿರು ಉತ್ತರ ಎಂಟಂಕ, ದೀರ್ಘ ಉತ್ತರ ಏಳಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಕ್ಲಿಷ್ಟತೆ ಮಟ್ಟದ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳ ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಒಟ್ಟಾರೆ ಆಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕ. ನೀಲನಕ್ಷೆ ನೋಡೋದಾದರೆ ಎಸ್ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಪಾಠದಿಂದ ಬಹು ಆಯ್ಕೆ ಒಂದು ಪ್ರಶ್ನೆ, ಒಂದು ಅಂಕದ್ದು ಒಂದು ಪ್ರಶ್ನೆ, ಎರಡು ಅಂಕದ್ದು ಒಂದು ಪ್ರಶ್ನೆ, ಎರಡು ಅಂಕದ್ದು ಎರಡು ಪ್ರಶ್ನೆಗಳಿದ್ದಾವೆ. ಇಲ್ಲಿ ಒಟ್ಟಾರೆ ನಾಲ್ಕು ಪ್ರಶ್ನೆಗಳು ಆರು ಅಂಕ ಇದ್ದಾವೆ. ಜೀವದ ಮೂಲ ಘಟಕದಿಂದ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಮೂರು ಪ್ರಶ್ನೆ ಏಳು ಅಂಕ. ಅಂಗಾಂಶಗಳು ಪಾಠದ್ದು ಬಹು ಆಯ್ಕೆಯ ಒಂದು ಅಂಕದ ಒಂದು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು, ಮೂರು ಅಂಕದ ಒಂದು, ಒಟ್ಟಾರೆ ನಾಲ್ಕು ಪ್ರಶ್ನೆಗಳು ಏಳು ಅಂಕಗಳು. ಬಹು ಆಯ್ಕೆಯದು ಎರಡು ಪ್ರಶ್ನೆ, ಒಂದು ಅಂಕದ್ದು ಮೂರು ಪ್ರಶ್ನೆ, ಎರಡು ಅಂಕದ್ದು ನಾಲ್ಕು ಪ್ರಶ್ನೆಗಳು, ಮೂರು ಅಂಕದ್ದು ಒಂದು, ನಾಲ್ಕು ಅಂಕದ್ದು ಒಂದು, ಒಟ್ಟಾರೆ ಹನ್ನೊಂದು ಪ್ರಶ್ನೆಗಳು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇದೆ. ಪ್ರಥಮ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ತರಗತಿ ಒಂಬತ್ತು, ವಿಷಯ ವಿಜ್ಞಾನ, ಸಮಯ ಅರವತ್ತು ನಿಮಿಷ, ಅಂಕಗಳು ಇಪ್ಪತ್ತು. ಪ್ರಶ್ನೆ ಪತ್ರಿಕೆಯ ಮೊದಲ ಭಾಗದಲ್ಲಿತ್ತು ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲ ಪ್ರಶ್ನೆ ಇತ್ತು, ಕಣಗಳ ನಡುವೆ ಪ್ರಬಲವಾದ ಆಕರ್ಷಣೆ ಹೊಂದಿರುವ ದ್ರವ್ಯದ ಸ್ಥಿತಿ ಅಂತ ಕೇಳಿದ್ದಾರೆ. ಎ ಘನ, ಬಿ ದ್ರವ, ಸಿ ಅನಿಲ, ಡಿ ಪ್ಲಾಸ್ಮಾ. ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಎ ಘನ ಸ್ಥಿತಿ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಪ್ರಶ್ನೆ ಎರಡು, ಮಿದುಳಿನಲ್ಲಿ ಕಂಡುಬರುವ ಅಂಗಾಂಶ ಕೇಳಿದರೆ ಎ ಸಂಯೋಜಕ ಇದೆ, ಬಿ ಸ್ನಾಯು ಇದೆ, ಸಿ ನರ ಇದೆ, ಡಿ ಅನುಲೇಪಕ ಅಂಗಾಂಶ ಇದೆ. ಸೊ ಮಿದುಳಿನಲ್ಲಿ ಕಂಡುಬರ್ತಕ್ಕಂಥ ಅಂಗಾಂಶ ಅದು ಆಯ್ಕೆ ಸಿ ನರ ಅಂಗಾಂಶ ಅನ್ನೋದು ಸರಿಯಾದ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರು ಅಂಕ ಇದ್ದಾವೆ. ಪ್ರಶ್ನೆ ಮೂರು, ಚಲನಶಕ್ತಿಯನ್ನು ವ್ಯಾಖ್ಯಾನಿಸಿ ಅಂತಕ್ಕಂಥದ್ದು ಪ್ರಶ್ನೆ ಬರ್ತದೆ. ಇದ್ರ ಉತ್ತರ ನೋಡೋದಾದ್ರೆ ಕಾಯವು ತನ್ನ ಚಲನಶಕ್ತಿಯಿಂದ ಪಡೆದುಕೊಳ್ಳೋ ಶಕ್ತಿಗೆ ಚಲನಶಕ್ತಿ ಅಂತಾನೆ ಕರಿತೀವಿ. ಪ್ರಶ್ನೆ ನಾಲ್ಕು, ಜೀವಕೋಶದ ಆತ್ಮಹತ್ಯಾ ಸಂಚಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಜೀವಕೋಶದ ಆತ್ಮಹತ್ಯಾ ಸಂಚಿಗಳು ಅವು ಲೈಸೋಸೋಮ್ಗಳು. ಪ್ರಶ್ನೆ ಐದು, ಸರಳ ಅಂಗಾಂಶದ ವಿಧಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಸರಳ ಅಂಗಾಂಶದಲ್ಲಿ ಮೂರು ವಿಧಗಳು, ಪೇರಂ ಕೈಮಾ, ಕೋಲಂ ಕೈಮಾ ಮತ್ತು ಸ್ಕೀರಂ ಕೈಮಾ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ಒಟ್ಟಾರೆ ನಾಲ್ಕು ಪ್ರಶ್ನೆಗಳು, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟು ಎಂಟು ಅಂಕ. ಪ್ರಶ್ನೆ ಆರು, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಉತ್ತರ, ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶ ಕಂಡುಬರ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿರ್ತವೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಣೆಯನ್ನು ಹೊಂದುತ್ತವೆ. ಏಳು, ಕಾರಣ ಕೊಡಿ. ಎ, ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರ್ತದೆ ಅಂತ ಕೇಳಿದರೆ ಇದಕ್ಕೆ ಕಾರಣ ಕೇಳಿದರೆ ನೀರು ಗಾತ್ರ ಮಾತ್ರ ಹೊಂದಿದ್ದು ನಿರ್ದಿಷ್ಟ ಆಕಾರ ಹೊಂದಿಲ್ಲ ಮತ್ತು ಧಾರಕದ ಆಕಾರವನ್ನು ಪಡೆದುಕೊಳ್ಳುತ್ತದೆ. ಬಿ, ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿ ಇರ್ತದೆ. ಉತ್ತರ, ಕಬ್ಬಿಣದ ಬೀರು ನಿರ್ದಿಷ್ಟವಾಗಿರ್ತಕ್ಕಂಥ ಆಕಾರ ಮತ್ತು ಗಾತ್ರ ಎರಡನ್ನೂ ಸಹಿತ ಹೊಂದಿದೆ ಅಂತಕ್ಕಂಥ ಉತ್ತರವನ್ನು ನೀವು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಪ್ರಶ್ನೆ ಎಂಟು, ಪ್ರೋಕ್ಯಾರಿಯೋಟ್ ಜೀವಕೋಶ ಮತ್ತು ಯುಕ್ಯಾರಿಯೋಟ್ ಜೀವಕೋಶದ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ ಪ್ರಶ್ನೆ ಇದೆ. ಸೊ ಈ ಥರ ಕೋಷ್ಟಕ ಹಾಕಿ ಬರೀಬೇಕು. ಪ್ರೋಕ್ಯಾರಿಯೋಟ್ ಜೀವಕೋಶ, ಯುಕ್ಯಾರಿಯೋಟ್ ಜೀವಕೋಶ. ಪ್ರೋಕ್ಯಾರಿಯೋಟ್ ಜೀವಕೋಶಗಳ ಗಾತ್ರ ಸಣ್ಣದು, ಯುಕ್ಯಾರಿಯೋಟ್ ಜೀವಕೋಶಗಳ ಗಾತ್ರ ದೊಡ್ಡದು. ಪ್ರೋಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಒಂದೇ ಕ್ರೋಮೋಸೋಮ್ ಇರ್ತದೆ, ಯುಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಒಂದಕ್ಕಿಂತ ಹೆಚ್ಚು ಕ್ರೋಮೋಸೋಮ್ಗಳು ಇರ್ತವೆ. ಪ್ರೋಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಪೊರೆ ಸಹಿತ ಕಣದಂಗಗಳು ಕಂಡು ಬರೋದಿಲ್ಲ, ಬಟ್ ಯುಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಪೊರೆ ಸಹಿತ ಕಣದಂಗಗಳು ಕಂಡು ಬರ್ತವೆ. ಪ್ರಶ್ನೆ ಒಂಬತ್ತು, ಒಂದು ನರಕೋಶವು ಹೇಗೆ ಕಾಣ್ತದೆ ಅಂತ ಎರಡು ಅಂಕಕ್ಕೆ ಕೇಳಿದ್ದಾರೆ. ಉತ್ತರ, ಒಂದು ನರಕೋಶ ಅಥವಾ ನ್ಯೂರಾನ್ ಕೋಶ ಕಾಯವನ್ನು ಹೊಂದಿದ್ದು ಅದರೊಳಗೆ ನ್ಯೂಕ್ಲಿಯಸ್ ಮತ್ತು ಸೈಟೋಪ್ಲಾಸಮ್ ಇರ್ತದೆ. ಕೋಶಕಾಯದಿಂದ ಉದ್ದನೆಯ ಕೂದಲಿನಂಥ ರಚನೆಗಳು ಹೊರಡುತ್ತವೆ. ಸಾಮಾನ್ಯವಾಗಿ ಪ್ರತಿ ನ್ಯೂರಾನ್ ಆಕ್ಸಾನ್ ಎಂದು ಕರೆಯಲ್ಪಡುವ ಉದ್ದನೆಯ ರಚನೆಯನ್ನು ಹೊಂದಿರ್ತದೆ ಮತ್ತು ಅನೇಕ ಸಣ್ಣ ಸಣ್ಣ ಶಾಖೆಗಳಂಥ ಭಾಗಗಳನ್ನು ಹೊಂದಿದ್ದು ಇವುಗಳನ್ನು ಡೆಂಡ್ರೈಟ್ಗಳು ಅಂತ ಕರೀತಾರೆ. ಮುಂದಿನ ಪ್ರಶ್ನೆ ಮೂರಂಕದ ಪ್ರಶ್ನೆ ಇದೆ. ಒಟ್ಟಾರೆ ಒಂದು ಪ್ರಶ್ನೆ ಮೂರಂಕ. ಎ ಪ್ರಶ್ನೆ, ಪತ್ರರಂಧ್ರಗಳ ಕಾರ್ಯವೇನು ಅಂತ ಕೇಳಿದ್ದಾರೆ. ನೋಡಿ, ಪತ್ರರಂಧ್ರಗಳು ಬಾಷ್ಪ ವಿಸರ್ಜನೆಗೆ ಸಹಾಯಕ ಮತ್ತು ವಾತಾವರಣದೊಂದಿಗೆ ಅನಿಲ ವಿನಿಮಯ ಪ್ರಕ್ರಿಯೆಯಲ್ಲಿ ಏನು ಮಾಡ್ತಾವಂದ್ರೆ ಇವು ಕೆಲಸವನ್ನು ಮಾಡ್ತಾವೆ.
ಇನ್ನು ಎರಡನೇದು ಬಿ ಪ್ರಶ್ನೆ, ಅಂಗಾಂಶ ಪದಕ್ಕೆ ನಿರೂಪಣೆ ಕೊಡಿ ಅಂತ ಕೇಳಿದ್ದಾರೆ. ಒಂದೇ ರೀತಿಯ ರಚನೆ ಕಾರ್ಯ ಮತ್ತು ಒಂದೇ ರೀತಿಯ ರಚನೆ ಮತ್ತು ಕಾರ್ಯವನ್ನು ಹೊಂದಿರೋ ಜೀವಕೋಶಗಳ ಗುಂಪಿಗೆ ಅಂಗಾಂಶ ಅಂತ ಕರಿತೀವಿ. ಸಿ ಪ್ರಶ್ನೆ, ಪ್ರಾಣಿ ಅಂಗಾಂಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅನುಲೇಪಕ ಅಂಗಾಂಶ, ಸಂಯೋಜಕ ಅಂಗಾಂಶ, ಸ್ನಾಯು ಅಂಗಾಂಶ, ನರ ಅಂಗಾಂಶ. ಇನ್ನು ಲಾಸ್ಟ್ ನಾಲ್ಕು ಅಂಕಕ್ಕೆ ಪ್ರಶ್ನೆ, ಪ್ರಾಣಿ ಜೀವಕೋಶದ ಅಂದವಾದ ಚಿತ್ರ ಬಿಡಿಸಿರಿ, ಕೆಳಗಿನ ಭಾಗಗಳನ್ನು ಗುರುತಿಸಿರಿ, ಕೋಶ ಕೇಂದ್ರ ಮತ್ತು ಕೋಶ ಪೊರೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೀಟಾಗಿ ಏನು ಮಾಡಬೇಕಪ್ಪ ಅಂದರೆ ಇದೇ ತನಾಗಿರ್ತಕ್ಕಂಥ ಒಂದು ಪ್ರಾಣಿ ಜೀವಕೋಶದ ಚಿತ್ರವನ್ನು ಬಿಡಿಸಬೇಕು. ಸೊ ಪ್ರಾಣಿ ಜೀವಕೋಶದ ನ್ಯೂಕ್ಲಿಯಸ್ ಅಂದರೆ ಕೋಶ ಕೇಂದ್ರ ಅಂತಾರೆ. ಇದು ಕೋಶದ್ರವ್ಯ ಇದೆ, ಇದು ಕೋಶ ಪೊರೆ ಇದೆ, ಸೆಂಟ್ರಿಯೋಲ್ಗಳಿದಾವ, ಲೈಸೋಸೋಮ್ಗಳಿದಾವ. ಚೆನ್ನಾಗಿ ಚಿತ್ರಗಳನ್ನ ಪ್ರಾಕ್ಟೀಸ್ ಮಾಡಿ. ಇವೇ ಚಿತ್ರಗಳು ನಿಮ್ಗೆ ಏನು ಮಾಡ್ತಾವಪ್ಪ ಅಂದರೆ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳು ಪದೇ ಪದೇ ಪರೀಕ್ಷೆಗಳಲ್ಲಿ ಬರ್ತವೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹಿಂದಿನ ಎಲ್ಲ ವಿಷಯದ ವಿಡಿಯೋಗಳ ಲಿಂಕನ್ನು ಮತ್ತು ಉಳಿದ ವಿಷಯಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡ್ತೀವಿ. ಅವುಗಳನ್ನು ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.